ನಿನ್ನೆ ಫೆಬ್ರವರಿ 2, ಬೆಳಗಾವಿ ಜಿಲ್ಲೆಯಲ್ಲಿ ಫೆಬ್ರವರಿ 2ನೇ ತಾರೀಕು ಒಂದು ಸವದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರುವ ಹುಲಿಗಟ್ಟಿ ಕ್ರಾಸ್ ವಿಲೇಜ್ ಅಲ್ಲಿರುವ ಕ್ರಾಸ್ ಹತ್ರ ಒಂದು ಮರ್ಡರ್ ಕೇಸ್ ಒಂದು ರಿಪೋರ್ಟ್ ಆಗಿದೆ. ಈ ಮರ್ಡರ್ ಕೇಸಲ್ಲಿ ವಿಕ್ಟಿಮ್ ಆಗಿರೋರು, ಜೀವಹಾನಿಯಾಗಿರೋರು ಬಸವರಾಜ್ ಪರಪ್ಪ, ಇವರಿಗೊಂದು 49 ವರ್ಷ. ಇವರನ್ನು ಅಕ್ಯೂಸ್ಡ್ ಆದ ಈರಯ್ಯ ಸಂಗಯ್ಯ ಮಠಪತಿ ಎಂಬುವರು ಕೊಲೆ ಮಾಡಿದ್ದಾರೆ. ಈ ಈರಯ್ಯ ಸಂಗಯ್ಯ ಮಠಪತಿ ಅವರ ತಾಯಿಗೂ ಮತ್ತು ಇವರಿಗೂ ಸ್ವಲ್ಪ ಅಕ್ರಮ ಸಂಬಂಧ ಇರುವುದು ಕಂಡು ಬಂದಿದೆ. ಬಸವರಾಜಕ್ಕೂ ಈರಯ್ಯ ಸಂಗಯ್ಯ ಅವರು ತಾಯಿಗೂ ಸುಮಾರು 15 ವರ್ಷಕ್ಕೆ ಹಿಂದೆ ಇವರು ಊರಿನಿಂದ ಕರ್ಕೊಂಡೋಗಿ ಸ್ವಲ್ಪ ಮಹಾರಾಷ್ಟ್ರದಲ್ಲಿ ಇರುವ ಸಂದರ್ಭದಲ್ಲಿ ಅವರ ತಾಯಿಯನ್ನು ಮತ್ತೆ ಬಿಟ್ಟು ಕಳಿಸಿದ್ದಾರೆ. ಈ ವ್ಯಕ್ತಿ ಬಸವರಾಜ ವ್ಯಕ್ತಿ ಬಿಸಿಡೋಣಿಯ ಗ್ರಾಮದ ವ್ಯಕ್ತಿ. 15 ವರ್ಷ ಹಿಂದುಗಡೆ ಆ ಸಂಬಂಧ ಇತ್ತು ಮತ್ತು ಈರಯ್ಯ ಅವರ ತಾಯಿಯನ್ನು ಕರ್ಕೊಂಡು ಹೋಗಿರೋ ದ್ವೇಷ ಇತ್ತು. ಸೊ ಅದಾದಮೇಲೆ ಇತ್ತೀಚೆಗೆ ಈ ಬಸವರಾಜ ಬಿಸಿರೋಣಿ ಗ್ರಾಮದಲ್ಲಿ ಮನೆ ಕಟ್ಟುವುದಕ್ಕೆ ಬರೋ ಸಂದರ್ಭದಲ್ಲಿ ಅವಾಗ ಅವಾಗ ಸಣ್ಣ ಪುಟ್ಟ ಇಶ್ಯೂಸ್ ಆಗ್ತಾ ಇತ್ತು. ಮತ್ತು ಇವರು ಬಂದು ಬಂದು ಇಂತಾಗ ಊರಲ್ಲಿ ಓಡಾಡ್ಕೊಂಡಿರೋ ಸಂದರ್ಭದಲ್ಲಿ ನಮಗೆ ಮಾನ ಮರ್ಯಾದೆ ಕಮ್ಮಿ ಆಗ್ತದೆ ಅಂದರೆ ಹೇಳ್ಕೊಂಡು ಜಗಳ ತೆಗೆದಿರ್ತಾರೆ ಇದಕ್ಕೆ ಹಿಂದೆ. ಈ ಸಂದರ್ಭದಲ್ಲಿ ನಿನ್ನೆ ಅವರು ಬಿಸಿರೋಣಿ ಗ್ರಾಮದಿಂದ ಇಲ್ಲಿ ಹುಲಿಕಟ್ಟಿ ಕಡೆ ಬರೋ ಸಂದರ್ಭದಲ್ಲಿ ಫಾಲೋ ಮಾಡಿಕೊಂಡು ಬಂದು ಒಂದು ಚಾಕುನಿಂದ ಬಸವರಾಜಕ್ಕೆ ತಲೆಗೆ, ಭುಜಕ್ಕೆ ಮತ್ತು ಬೆನ್ನಿಗೆ, ಹೊಟ್ಟೆಗೆಲ್ಲ ತುಂಬ ಗಂಭೀರವಾದ ಗಾಯವನ್ನು ಪಡಿಸಿರ್ತಾರೆ. ಅದೇ ರೀತಿಯಲ್ಲಿ ಇದನ್ನು ತಡೆಗಟ್ಟಿ ಮತ್ತು ಡಿಫೆನ್ಸಿವ್ ಇಂಜುರಿಯಾಗಿ ಈ ಈರಯ್ಯಕ್ಕೂ ಕೂಡ ಕೆಲವೊಂದು ಇಂಜುರೀಸ್ ಆಗಿದೆ. ಸೊ ಅದರಿಂದ ಈರಯ್ಯನು ಕೂಡ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾನೆ. ಸೊ ಒನ್ಸ್ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದಮೇಲೆ ತಕ್ಷಣ ಅದು ನಾವು ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ. ಈ ಸಂದರ್ಭದಲ್ಲಿ ಈ ಈರಯ್ಯ ಅವರ ತಮ್ಮ ಘಟನೆ ಆಗಿರುವ ಸ್ವಲ್ಪ ಟೈಮಲ್ಲಿ ಬೇರೆ ಕಡೆಯಿಂದ ಹುಬ್ಳಿಯಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನೆ, ಅವನು ಕೂಡ ಬಂದಿದ್ದ. ಸೊ ಇದು ಘಟನೆಯಲ್ಲಿ ಅವನ ಪಾತ್ರ ಇದೆ ಎಂಬುದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಈ ಘಟನೆಯಲ್ಲಿ ಆ ಸ್ಥಳದಲ್ಲಿ ನೋಡಿರೋರು ಐ ವಿಟ್ನೆಸ್ಸಲ್ಲಿ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಇವರಿಬ್ಬರಕ್ಕೂ ಮಧ್ಯದಲ್ಲಿ ಹೊಡೆದಾಟ ಆಗಿರೋದು ಮತ್ತು ಚಾಕುನಿಂದ ಹೊಡೆದಿರೋದು ಕಂಡು ಬಂದಿದೆ. ಇವರನ್ನು ಸೆಕ್ಯೂರ್ ಮಾಡಿ ನಮ್ಮ ಕಸ್ಟಡಿಯಲ್ಲಿ ಇದ್ದಾರೆ. ಸ್ವಲ್ಪ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿ ಆದಮೇಲೆ ಇವರನ್ನು ನಾವು ಅರೆಸ್ಟ್ ಮಾಡ್ತೀವಿ.
ಇಲ್ಲಿ ಕಿಮ್ಸ್ ಆಸ್ಪತ್ರೆಗೆ ಅವ್ರನ್ನ ಅಡ್ಮಿಟ್ ಮಾಡ್ತಿದ್ದಾರೆ. ಅಡ್ಮಿಟ್ ಮಾಡೋದಕ್ಕೆ ಅವನು ಏನು ಸತ್ತಂತ ವ್ಯಕ್ತಿ ಅಂತ ಯಾವ ವೆಪನ್ಸ್ ಇತ್ತು?
ಸೊ ಅವನ ಕಡೆ ಒಂದು ಡ್ಯಾಗರ್ ಅಂದ್ರೆ ಒಂದು ದೊಡ್ಡ ಇದು ಚಾಕು ಥರ ದೊಡ್ಡದು ಪ್ಲ್ಯಾನ್ ಮಾಡಿಕೊಂಡು ಬಂದಿರುವಾಗಲೇ ಅದು ಅವನ ಕೈಯಲ್ಲಿ ಇರೋದು ಕಂಡು ಬಂದಿರ್ತದೆ. ಸೊ ಯಾವಾಗ ಎಲ್ಲಿಂದ ತೊಗೊಂಡು ಬಂದಿದ್ದಾನೆ, ಇದು ಪ್ಲ್ಯಾನ್ ಯಾವಾಗಲಿಂದ ಮಾಡಿದ್ದಾನೆ, ಇದ್ರ ಬಗ್ಗೆ ಕೂಡ ವಿಚಾರಣೆ ನಡೀತಾ ಇದೆ.
ಇಲ್ಲ, ಡಿಫೆನ್ಸಿವ್ ಇಂಜರಿ ಇವನ ಕೈಯಲ್ಲಿ ಇರೋದು ತಗೊಂಡು ಹೊಡೆದಿರೋದು ಕಂಡು ಬಂದಿದೆ. ಸೊ ಒಂದು ವೇಳೆ ಇವನ ಕಡೆ ಯಾವುದೋ ಚಾಕಿದೆ ಅಂದ್ರೆ ಅದು ಕೂಡ ಚೆಕ್ ಮಾಡ್ತೀವಿ. ಸೊ ಪ್ರೈಮ ಫೆಸಿ ಅವನಿಗೆ ಕೈ ಕಾಗುತ್ತಂದ್ರೆ ಡಿಫೆನ್ಸಿವ್ ಇಂಜರಿ ಅಂದ್ರೆ ನಮ್ಮ ಒಬ್ಬರು ಹೊಡೆಯಕ್ಕೆ ಬರೋ ಸಂದರ್ಭದಲ್ಲಿ ಕೈ ತೋರಿಸ್ತೀವಿ ಅಂದ್ರೆ ಇಲ್ಲಿ ಗಾಯ ಆಗುತ್ತದೆ.
ಅಲ್ಲ,
ಇಂತಹ ಗಾಯ ಈ ವ್ಯಕ್ತಿಗೆ, ಬಸವರಾಜ ವ್ಯಕ್ತಿಗೆ ಕೂಡ ಆಗಿದೆ, ಕೈಯಲ್ಲಿ ಮತ್ತು ಬೆನ್ನಲ್ಲಿ ಆಗಿದೆ. ಮತ್ತು ತಡೆ ಮಾಡಿ ಮತ್ತು ಅವನು ಹೊಡೆಯಕ್ಕೆ ಹೋಗುವಾಗ ಅವನಿಗೆ ಗಾಯ ಆಗಿದೆ.
ಅಲ್ಲ, ಬಸಯ್ಯನಂದನೂ ಒಂದು ವೆಪನ್ ಇತ್ತು ಅಂತ ಹೇಳಿ ಕೇಳಿದೆ.
ಯಾವುದು?
ಸತ್ತಂತ ವ್ಯಕ್ತಿ ಹತ್ರನೂ ಒಂದು ವೆಪನ್ಸ್ ಇತ್ತು.
ಸೊ ಪ್ರೈಮ ಫೇಸಿ ಅದ್ರ ಬಗ್ಗೆ ನಮಗಿನ್ನ ಕಂಡು ಬಂದಿಲ್ಲ. ಸೊ ಇವನ್ ಕಡೆ ಡಿಫೆನ್ಸಿವ್ ಇಂಜರಿ ಅಂದ್ರೆ ಹೇಳ್ತೀವಿ, ಯಾರೋ ಒಬ್ಬರು ನಮ್ಮ ಒಡೆಯಕ್ಕೆ ಬರುವ ಸಂದರ್ಭದಲ್ಲಿ ಇನ್ನೊಬ್ಬರು ನಾವು ಅದನ್ನೇ ತಗೊಂಡು ಒಡೆಯಕ್ಕೆ ಹೋಗ್ತೀವಲ್ಲ, ಅಂಥ ಸಂದರ್ಭದಲ್ಲಿ ಕೂಡ ಗಾಯ ಆಗೋದಕ್ಕೆ ಸಾಧ್ಯನೇ ಇರ್ತದೆ. ಸೊ ಅದರಲ್ಲಿಂದ ಆಗಿದ ಇಲ್ಲ ಹೊಸದಾಗಿ ಯಾರು ಅವನು ವೆಪನ್ ಇಟ್ಕೊಂಡು ಬಂದಿದ್ದಾನ ಅದ್ರ ಬಗ್ಗೆನೂ ವಿಚಾರಣೆ ನಡೀತಾ ಇದೆ.
ಈ ಹಿರೇಯನ ವಯಸ್ಸು ಎಷ್ಟು?
ಈರಯ್ಯಕ್ಕೆ ವಯಸ್ಸು 32 ವಯಸ್ಸು, 32 ವಯಸ್ಸು.
32.
ಸೊ ಇವನ ಸತ್ತ ವ್ಯಕ್ತಿ ಬಸವರಾಜ್ ವ್ಯಕ್ತಿಗೆ ಸುಮಾರು 49 ವರ್ಷ. ಇವನು ಇತ್ತೀಚೆಗೆ ಅವನು ಮಹಾರಾಷ್ಟ್ರ ಕೋಲ್ಹಾಪುರ ಡಿಸ್ಟಿಕ್ಕಲ್ಲಿ ಇರೋದು ಕಂಡು, ಸಾಮ್ರಾಟ್ ನಗರ್ ಕೋಲ್ಹಾಪುರಲ್ಲಿ ಇರೋದು ಕಂಡು ಬಂದಿದೆ. ಇತ್ತೀಚೆಗೆ ಅಲ್ಲಿಂದ ಬಂದು ಸ್ವಂತ ಊರಲ್ಲಿ ಮನೆ ಕಟ್ಟಕ್ಕೆ ಬರುವ ಸಂದರ್ಭದಲ್ಲಿ ಅಲ್ಲಿ ಆಲ್ರೆಡಿ ಸ್ವಂತ ಊರಲ್ಲಿ ಈರಯ್ಯ ಅವನು ತಾಯಿಯನ್ನು ಕರ್ಕೊಂಡು ಹೋಗಿರೋ ಆ ದ್ವೇಷ ಇರೋದ್ರಿಂದ ಈ ಘಟನೆ ಆಗಿದೆ.
ಮನೆ ಸಂಧಾನವಾಗಿತ್ತಲ್ಲ ಸರ್ ಅವ್ರ ಜೊತೆ?
ಯಾವುದು?
ಈರಯ್ಯ ಮತ್ತು ಬಸಯ್ಯ ಅಂತಾನಲ್ಲ, ಅವ್ರ ಫ್ಯಾಮಿಲಿಯವರು ಮತ್ತು ಅವ್ರ ಫ್ಯಾಮಿಲಿಯವ್ರ ಜೊತೆ ಒಂದಿನ ಸಂಧಾನ ಆಗಿದ್ದಕ್ಕೆ ಅವ್ನು ಕೊಲ್ಲಾಪುರದಾಗ ಇದ್ದಾಗ ಅವ್ನು ಕರ್ಸ್ಕೊತಾರೆ, ಇಲ್ಲ ಅಂತ ಬಿಟ್ಟು ಹಳೇದನ್ನ ಮರ್ತು ಬಿಡು, ನಿಮ್ಮ ಊರಲ್ಲೇ ಒಂದು ಮನೆ ಕಟ್ಕೊಂಡು ಇದ್ಬಿಡು, 5 ಎಕರೆ ಇದೆ ಅಂತೇಳಿ.
ಸೊ ಫಸ್ಟ್ ಘಟನೆ ಈ ಮರ್ಡರ್ ಕೇಸಲ್ಲಿ ಫಸ್ಟ್ ಘಟನೆ 15 ವರ್ಷಕ್ಕೆ ಹಿಂದೆ ಇವರೆಲ್ಲ ಒಂದೇ ಊರಲ್ಲಿ ಇದ್ದವರು. ಈರಯ್ಯ, ಬಸವರಾಜ, ಈರಯ್ಯ ಅವರ ತಾಯಿ ಶಿವವ್ವ ಅಂದರೆ ಹೆಸರು, ಸ್ವರ್ಣ ಅಂದರೆ ಕರೀತಾರೆ. ಸ್ವಲ್ಪ ಆವಾಗ ಒಂದು ಪರಿಚಯ ಆಗಿ ಅವರ ಜೊತೆಗೆ ಈರಯ್ಯ ಅವನ ತಾಯಿಯನ್ನು ಮಹಾರಾಷ್ಟ್ರ ಕೋಲ್ಹಾಪುರ ಕಡೆ ಕರ್ಕೊಂಡೋಗಿ ಸ್ವಲ್ಪ ವಾಸ ಮಾಡಿ ಆದ್ಮೇಲೆ ಬಿಟ್ಟಿದೆ ಇರೋದು ಕಂಡು ಬಂದಿರ್ತದೆ. ಅದಾದ್ಮೇಲೆ ಇವರು ಬಂದು ಇಲ್ಲಿ ಹುಬ್ಳಿಯೆಲ್ಲ ವಾಸ ಇರ್ತಾರೆ. ಈ ಸಂದರ್ಭದಲ್ಲಿ ಇತ್ತೀಚೆಗೆ ಸಂಧಾನನೂ ಆಗಿರೋದಾಗಿ ಹೇಳ್ತಾ ಇದ್ದಾರೆ. ಬಟ್ ಆದರೆ ಆ ಸಂಧಾನದಲ್ಲಿ ಇವನು ಮತ್ತು ಊರಕ್ಕೆ ಬಂದು ಮತ್ತು ಮತ್ತು ಇವನಿಗೆ ತೋರಿಸೋದು ಇವರ ಮಗನಕ್ಕೆ ಸ್ವಲ್ಪ ಅಸಮಾಧಾನ, ಈರಯ್ಯಕ್ಕೆ ಅಸಮಾಧಾನ ಆಯಿತು. ಸೊ ನಮ್ಮ ತಾಯಿಗಿಂತ ಮೋಸ ಆಗಿದೆ, ಇವನು ಊರಿಗೆ ಬರುವಾಗ ಉಳಿದವರು ನಮ್ಮನ್ನು ಒಂದು ಅವಮಾನ ಆಗ್ತಾ ಇದೆ ಅಂದ್ರೆ ಆ ನೆಪದಲ್ಲಿ ಈ ಘಟನೆ ಆಗಿದೆ.
ಸರ್, ಇದು ಒಬ್ಬನೇ
ಈರಯ್ಯನಿಗೆ ತಂದೆ ಇದ್ದಾನೆ ಸರ್ ಅಥವಾ ತಾಯಿ ಮಾತ್ರ?
ಈರಯ್ಯಕ್ಕೆ ತಂದೆನೂ ಇದ್ದಾರೆ, ಈರಯ್ಯಕ್ಕೆ ತಂದೆ ತಾಯಿ ಇಬ್ಬರು ಇದ್ದಾರೆ.
ಸರ್, ಇದು ಒಬ್ಬನೇ
ತಂದೆ ಈರಯ್ಯ ಜೊತೆ ಇದ್ದಾನೆ, ತಾಯಿ ಈರಯ್ಯ ತಮ್ಮನ ಜೊತೆ ಇದ್ದಾರೆ ಹುಬ್ಳಿಯಲ್ಲಿ.
ಸರ್, ಈಗ ಇದು ಒಬ್ಬನೇ ಮಾಡಿದ್ದ ಅಥವಾ ಅಂದ್ರೆ ಆ ಘಟನೆ ನೋಡಿದ್ರೆ ಎಷ್ಟು ಭೀಕರವಾಗಿ ಆಗಿದೆ. ಅವನು ಸತ್ ಮೇಲೂ ಅದ್ರ ಮೇಲೆ ನಿಂತ್ಕೊಂತಾನೆ, ಕಾಲಿಡ್ತಾನೆ ಮೃತದೇಹದ ಮೇಲೆ. ಒಬ್ಬನೇ ಮಾಡಿದ್ದ ಅಥವಾ ಬೇರೆ ಏನಾದ್ರು ಸಾಥ್ ಕೊಟ್ಟಿದ್ರ ಸರ್?
ಸೊ ಪ್ರೈಮ ಫೇಸಿ ನಮಗೆ ಐ ವಿಟ್ನೆಸ್ ಇವರೆಲ್ಲ ಹೇಳುವ ನೆಪದಲ್ಲಿ ಒಬ್ಬರು ಆಗಿರೋದಾಗಿ ಹೇಳ್ತಾ ಇದ್ದಾರೆ. ಬಟ್ ನಾವು ಐ ವಿಟ್ನೆಸ್ಸನ್ನು ಚೆಕ್ ಮಾಡ್ತೀವಿ, ಇಲ್ಲ ಬೇರೆಯವರಕ್ಕೆ ಇಂಥ ಸಂದರ್ಭಗಳಲ್ಲಿ ಆಗಿರೋ ಸಂದರ್ಭದಲ್ಲಿ ಬೇರೆ ಬೇರೆ ಎವಿಡೆನ್ಸಸ್ ನಮಗೆ ಸಿಗ್ತದೆ, ಅದು ಬಗ್ಗೆ ನಡೀತಾ ಇದೆ. ಬಟ್ ಐ ವಿಟ್ನೆಸ್ ಪ್ರಕಾರ ಒಬ್ಬರೇ ಆಗಿರೋದಾಗಿ ನಮಗೆ ತಿಳಿಸಿದ್ದಾರೆ.